ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪ್ರಥಮ ಸ್ಕಂದದಲ್ಲಿ ಶ್ರೀಕೃಷ್ಣನು ದ್ವಾರಕೆಗೆ ಮರಳಿದುದು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಶೌನಕರು ಸೂತಪುರಾಣಿಕರನ್ನು ಹೀಗೆ ಪ್ರಶ್ನಿಸಿದರು. ಹತ್ವಾ ಸ್ವರಿಕ್ತಸ್ತ್ರಭ ಆತ ತಾಯಿನೋ ಯುಧಿಷ್ಠಿರೋ ಧರ್ಮ ಭೃತಾಂ ವರಿಷ್ಠಃ ಸಹಾನುಜೈ ಪ್ರತ್ಯವರುದ್ಧ ಭೋಜನಃ ಕಥಂ ಪ್ರವೃತ್ತ ಕಿಮಕಾರಶೀತ್ತತಃ. ಧಾರ್ಮಿಕ ಶಿರೋಮಣಿಯಾಗಿದ್ದ ಮಹಾರಾಜ ಯುಧಿಷ್ಠಿರನು ತನ್ನ ಪೈತೃಕ ಸಂಪತ್ತಿಯನ್ನು ಕಸಿದುಕೊಳ್ಳುವ ಆಸೆಯಿಂದ ಕೂಡಿ ತನ್ನನ್ನು ವಧಿಸಲು ಪ್ರಯತ್ನಿಸುತ್ತಿದ್ದ ಶತ್ರುಗಳನ್ನು ಸಂಹರಿಸಿ ರಾಜ್ಯ ಭೋಗವನ್ನು ಮರಳಿ ಪಡೆದ ಬಳಿಕ ತನ್ನ ಒಡಹುಟ್ಟಿದವರೊಡನೆ ಕೂಡಿ ಹೇಗೆ ನಡೆದುಕೊಂಡನು, ಏನು ಮಾಡಿದನು ಹೇಳಿ ಪುರಾಣಿಕರೇ. ಅದಕ್ಕೆ ಸೂತ ಪುರಾಣಿಕರು ಹೀಗೆ ಉತ್ತರಿಸಿದರು. ಲೋಕದ ಉಜ್ಜೀವನಕ್ಕಾಗಿ ಅವತಾರ ಮಾಡಿದ ಶ್ರೀಹರಿಯು ಕಲಹಾಗ್ನಿಯಿಂದ ಸುಟ್ಟು ಹೋಗಿದ್ದ ಕುರುವಂಶವು ಮತ್ತೆ ಅಂಕುರಿಸುವಂತೆ ಮಾಡಿದನು ಮತ್ತು ಯುಧಿಷ್ಠಿರನನ್ನು ಅವನ ರಾಜ್ಯದಲ್ಲಿ ನೆಲೆಗೊಳಿಸಿ ಪ್ರಸನ್ನನಾದನು. ಶ್ರೀ ಭೀಷ್ಮ ಪಿತಾಮಹರ ಮತ್ತು ಶ್ರೀ ಕೃಷ್ಣ ಪರಮಾತ್ಮನ ಉಪದೇಶಗಳನ್ನು ಕೇಳಿ ಯುಧಿಷ್ಠಿರನಿಗೆ ಜ್ಞಾನೋದಯವಾಗಿ ಅವನ ಭ್ರಾಂತಿಯು ತೊಲಗಿತು. ಶ್ರೀ ಭಗವಂತನ ಬೆಂಬಲದಿಂದ ಆತನು ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು ಇಂದ್ರನಂತೆ ಆಳತೊಡಗಿದನು. ತಮ್ಮಂದಿರು ಆತನ ಆಜ್ಞೆಯಂತೆ ನಡೆದು ನಡೆಯುತ್ತಿದ್ದರು. ಆ ಮಹಾತ್ಮನ ಆಳ್ವಿಕೆಯಲ್ಲಿ ಪೂರ್ಣವಾದ ಸುಭಿಕ್ಷವಿದ್ದು ಸುಖ ಶಾಂತಿಗಳು ನೆಲೆಸಿದ್ದವು. ಅವಶ್ಯಕತೆಗೆ ಅನುಗುಣವಾಗಿ ಕಾಲಕಾಲದಲ್ಲಿ ಮಳೆಯಾಗುತ್ತಿದ್ದು ಭೂಮಿಯಲ್ಲಿ ಜೀವನಕ್ಕೆ ಬೇಕಾದ ಎಲ್ಲ ಪದಾರ್ಥಗಳು ಹೇರಳವಾಗಿ ಸಿಕ್ಕುತ್ತಿದ್ದವು. ಹಸುಗಳು ಪುಷ್ಟವಾದ ಕೆಚ್ಚಲುಗಳಿಂದ ಕೂಡಿ ಸಮೃದ್ಧವಾದ ಕ್ಷೀರಧಾರೆಯಿಂದ ಕೊಟ್ಟಿಗೆಗಳನ್ನು ನೆನೆಸುತ್ತಿದ್ದವು. ನದಿಗಳು, ಸಮುದ್ರಗಳು, ಗಿರಿಗಳು, ವನಸ್ಪತಿಗಳು, ಗಿಡ ಮರ ಬಳ್ಳಿಗಳು ಆಯಾ ಋತುಗಳಿಗೆ ತಕ್ಕಂತೆ ಯಥೇಷ್ಟವಾಗಿ ತಮ್ಮ ತಮ್ಮ ಸಂಪತ್ತನ್ನು ರಾಜನಿಗೆ ನೀಡುತ್ತಿದ್ದವು. ಅಜಾತ ಶತ್ರುವು ರಾಜನಾಗಿದ್ದಾಗ ಯಾವ ಪ್ರಾಣಿಗಳಿಗೂ ಎಂದಿಗೂ ಯಾವ ಕ್ಲೇಶಗಳು ಉಂಟಾಗುತ್ತಿರಲಿಲ್ಲ. ಆಧಿದೈವಿಕವಾಗಿಯೇ ಆಗಲಿ, ಆಧ್ಯಾತ್ಮಿಕವಾಗಿಯೇ ಆಗಲಿ, ಆಧಿಭೌತಿಕವಾಗಿಯೇ ಆಗಲಿ ಯಾವುದೇ ಪೀಡೆಗಳು, ಆಧಿ ವ್ಯಾಧಿಗಳು ಜನರನ್ನು ಕಾಡಿಸುತ್ತಿರಲಿಲ್ಲ. ತನ್ನ ಬಂಧು ಮಿತ್ರರ ಶೋಕವನ್ನು ಪರಿಹಾರ ಮಾಡುವುದಕ್ಕಾಗಿಯೂ ತಂಗಿ ಸುಭದ್ರೆಗೆ ಸಂತೋಷವನ್ನು ಉಂಟು ಮಾಡುವುದಕ್ಕಾಗಿಯೂ ಹಸ್ತಿನಾಪುರದಲ್ಲಿ ಕೆಲವು ತಿಂಗಳುಗಳ ಕಾಲ ವಾಸವಾಗಿದ್ದ ಶ್ರೀಹರಿಯು ಒಂದು ದಿನ ದ್ವಾರಕೆಗೆ ಹೊರಡಲು ಯುಧಿಷ್ಠಿರನ ಅನುಮತಿಯನ್ನು ಕೇಳಿದನು. ಆಗ ಯುಧಿಷ್ಠಿರನು ಅವನನ್ನು ತುಂಬು ಹೃದಯದಿಂದ ಆಲಂಗಿಸಿಕೊಂಡು ಅನುಮತಿ ನೀಡಲಾಗಿ ಭಗವಂತನು ರಾಜನಿಗೆ ನಮಸ್ಕಾರ ಮಾಡಿ ರಥವನ್ನೇರಿದನು. ಆಗ ಆತನನ್ನು ಕೆಲವರು ಆಲಿಂಗಿಸಿಕೊಂಡರು, ಮತ್ತೆ ಕೆಲವರು ಆತನಿಗೆ ನಮಸ್ಕಾರ ಮಾಡಿದರು. ಆಗ ಸುಭದ್ರೆ, ದ್ರೌಪದಿ, ಕುಂತಿ, ಉತ್ತರೆ, ಗಾಂಧಾರಿ, ಧೃತರಾಷ್ಟ್ರ, ಯುಯುತ್ಸು, ಕೃಪಾಚಾರ್ಯರು, ನಕುಲ, ಸಹದೇವ, ಭೀಮಸೇನ, ಧೌಮ್ಯ ಮುಂತಾದವರು, ಸತ್ಯವತಿಯೇ ಮುಂತಾದ ಸ್ತ್ರೀಯರು ಪ್ರೇಮಭರಿತರಾಗಿ ಆತನ ಅಗಲಿಕೆಯನ್ನು ಸಹಿಸಲಾರದೆ ಮೂರ್ಛಿತರಾಗಿ ಬಿಟ್ಟರು.
ಶ್ರೀ ಕೃಷ್ಣ ಪರಮಾತ್ಮನ ಮಧುರವಾದ ಕೀರ್ತಿಯು ಹಾಡಲ್ಪಡುತ್ತಿರುವಾಗ ಅದನ್ನು ಒಂದು ಸಾರಿ ಕೇಳಿದರೂ ಸಂಸ್ಕಾರಿಯಾದ ಚೇತನನು ಸಜ್ಜನರ ಸಹವಾಸಕ್ಕೆ ಒಳಗಾಗಿ ದುಷ್ಟರ ಸಹವಾಸವನ್ನು ತೊರೆದು ಆ ಹರಿಕಥಾ ಶ್ರವಣಕ್ಕಾಗಿ ಮತ್ತೆ ಮತ್ತೆ ಹಂಬಲಿಸುತ್ತಾನೆ. ಅವನಿಗೆ ಅದನ್ನು ಕೊಂಚವೂ ಬಿಟ್ಟಿರಲಾಗುವುದಿಲ್ಲ. ಹೀಗಿರುವಾಗ ಆ ಶ್ರೀಹರಿಯನ್ನೇ ಹಗಲಿರುಳು ನೋಡುತ್ತಾ, ಸ್ಪರ್ಶಿಸುತ್ತಾ, ಆತನೊಡನೆ ಮಾತನಾಡುತ್ತಾ, ಶಯನ ಆಸನ ಭೋಜನಗಳಲ್ಲಿಯೂ ಆತನೊಡನೆ ಪಾಲ್ಗೊಳ್ಳುತ್ತಾ ಅವನಿಗೆ ಸಂಪೂರ್ಣವಾಗಿ ತಮ್ಮ ಹೃದಯವನ್ನು ಅರ್ಪಿಸಿ ಆನಂದಿಸುತ್ತಿದ್ದ ಪಾಂಡವರಿಗೆ ಆತನ ಅಗಲಿಕೆಯನ್ನು ಸಹಿಸಲಾದೀತೆ? ದುಃಖದಿಂದ ಅವರ ಹೃದಯವು ಕರಗಿ ಹೋಯಿತು. ಅವರು ಎವೆಯಕ್ಕದ ಕಣ್ಣುಗಳಿಂದ ಆತನನ್ನೇ ನೋಡುತ್ತಾ ಅವನ ಸ್ನೇಹಕ್ಕೆ ಕಟ್ಟುಬಿದ್ದು ಅಲ್ಲಲ್ಲಿಯೇ ಸುತ್ತಿ ತವಕಪಡುತ್ತಿದ್ದರು. ಅವರು ಮನೆಯಿಂದ ಹೊರಡುತ್ತಿರುವಾಗ ಬಂಧು ಸ್ತ್ರೀಯರ ಕಣ್ಣುಗಳು ಉಕ್ಕಿ ಬರುತ್ತಿದ್ದ ಪ್ರೇಮದ ಕಂಬನಿಗಳಿಂದ ತುಂಬಿಕೊಂಡವು. ಆದರೆ ಅವರು ಪ್ರಯಾಣದ ಸಮಯದಲ್ಲಿ ಅಪಶಕುನವಾಗದಿರಲೆಂದು ಬಹಳ ಕಷ್ಟದಿಂದ ಆ ಅಶ್ರುಧಾರೆಯನ್ನು ತಡೆದುಕೊಂಡರು. ಆಗ ಮೃದಂಗ, ಶಂಖ, ಭೇರಿ, ವೀಣೆ, ಡೋಲು, ಕಹಳೆ, ಝಲ್ಲರಿ, ತಮಟೆ, ಘಂಟೆ, ದುಂದುಭಿ ಇನ್ನೂ ಮುಂತಾದ ಮಂಗಳ ವಾದ್ಯಗಳು ಮೊಳಗ ಮೊಳಗತೊಡಗಿದವು. ಕಣ್ಣುಗಳಿಗೆ ಹಬ್ಬವಾಗಿ ಆತನನ್ನು ಸಂದರ್ಶಿಸಲು ಕುರುಸ್ತ್ರೀಯರು ಮೇಲ್ಮಹಡಿಗಳನ್ನೇರಿ ಶ್ರೀ ಭಗವಂತನೆಡೆಗೆ ಪ್ರೇಮ ಮತ್ತು ಲಜ್ಜೆಗಳಿಂದ ಕೂಡಿದ ಮಂದಹಾಸದ ನೋಟಗಳನ್ನು ಬೀರುತ್ತಾ ಆತನ ಮೇಲೆ ಹೂಮಳೆಗರೆಯತೊಡಗಿದರು. ಗುಂಗುರು ಕೂದಲಿನಿಂದ ಕಂಗೊಳಿಸುತ್ತಿದ್ದ ಕೃಷ್ಣ ಪ್ರಿಯನಾದ ಅರ್ಜುನನು ತನ್ನ ಪ್ರಿಯ ಮಿತ್ರನ ಮೇಲೆ ಮುತ್ತಿನ ಸರಗಳಿಂದ ಅಲಂಕೃತವಾಗಿದ್ದ ರತ್ನ ಖಚಿತವಾದ ಹಿಡಿಯಿಂದ ಕಂಗೊಳಿಸುತ್ತಿದ್ದ ಬೆಳ್ಗೊಡೆಯನ್ನು ಹಿಡಿದುಕೊಂಡನು. ಉದ್ಧವ ಮತ್ತು ಸಾತ್ಯಕಿಗಳು ಅವನೆರಡು ಪಾರ್ಶ್ವಗಳಲ್ಲಿ ಪರಮಾದ್ಭುತವಾದ ಚಾಮರಗಳನ್ನು ಬೀಸುತ್ತಿದ್ದರು. ಹೆಜ್ಜೆ ಹೆಜ್ಜೆಗೂ ಪುರಜನರು ಪುಷ್ಪವೃಷ್ಟಿಗಳನ್ನು ಕರೆಯುತ್ತಿದ್ದರು. ಇವೆಲ್ಲವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಾ ಸ್ವಾಮಿಯು ಸಾಗಿ ಹೋಗುತ್ತಿದ್ದನು. ತ್ರಿಗುಣಾತೀತನು ಅಪ್ರಾಕೃತ ಕಲ್ಯಾಣ ಗುಣಪೂರ್ಣನೂ ಆದ ಆ ಪರಮಾತ್ಮನನ್ನು ಕುರಿತು ಬ್ರಾಹ್ಮಣರು ಹೇಳುತ್ತಿದ್ದ ಸತ್ಯವಾದ ಆಶೀರ್ವಾದ ವಚನಗಳು ಅಲ್ಲಲ್ಲಿ ಕೇಳಿಬರುತ್ತಿದ್ದವು. ಆತನು ನಿರ್ಗುಣನಾಗಿರುವಂತೆಯೇ ಗುಣ ಪರಿಪೂರ್ಣನೂ ಆಗಿದ್ದಾನಲ್ಲವೇ? ಪುಣ್ಯಶ್ಲೋಕನಾದ ಆ ಪರಮ ಪುರುಷನಲ್ಲಿ ರಮಿಸುತ್ತಿದ್ದ ಚಿತ್ತವೃತ್ತಿಯಿಂದ ಕೂಡಿದ್ದ ಹಸ್ತಿನಾಪುರದ ಕುಲೀನ ಸ್ತ್ರೀಯರು ಕಿವಿ ಮನಸ್ಸುಗಳನ್ನು ಸೆಳೆಯುವಂತೆ ಭಗವಂತನನ್ನು ಕೊಂಡಾಡುತ್ತಾ ಹೀಗೆ ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಈತನೇ ಅಲ್ಲವೇ ಆ ಪುರಾಣ ಪುರುಷನಾದ ಮಹಾವಿಷ್ಣುವು? ತ್ರಿಗುಣಗಳು ಅಭಿವ್ಯಕ್ತವಾಗುವುದಕ್ಕೆ ಮೊದಲು ಮಹಾಪ್ರಳಯ ಸಮಯದಲ್ಲಿ ಎಲ್ಲವೂ ತನ್ನಲ್ಲಿ ಉಪಸಂಹಾರ ಹೊಂದಿರುವಾಗ, ಎಲ್ಲ ಮಾಯಾ ಶಕ್ತಿಗಳು ಸುಪ್ತವಾಗಿದ್ದ ಸಮಯದಲ್ಲಿ ತನ್ನ ನಿರ್ವಿಶೇಷವಾದ ಆತ್ಮಸ್ವರೂಪದಲ್ಲಿ ಏಕಾಕಿಯಾಗಿ ನೆಲೆಗೊಂಡಿದ್ದ ನಾರಾಯಣನು ಈತನೇ ಅಲ್ಲವೇ? ಈತನೇ ವೇದಾದಿ ಶಾಸ್ತ್ರ ಪ್ರವರ್ತಕನಾದ ಆ ಭಗವಂತನು. ನಾಮರೂಪರಹಿತನಾಗಿದ್ದ ಆತ್ಮನಿಗೆ ನಾಮರೂಪಗಳನ್ನು ಕೊಡುವ ಇಚ್ಛೆಯಿಂದ ತನ್ನ ಪರಮಾದ್ಭುತವಾದ ವೀರ್ಯದಿಂದ ಪ್ರೇರಿತನಾಗಿ ಸೃಷ್ಟಿಯಲ್ಲಿ ಪ್ರವರ್ತಿಸಲು ತೊಡಗಿದ ಪ್ರಕೃತಿಯನ್ನು ಅನುಸರಣೆ ಮಾಡಿದವನು. ತನ್ನ ಅಂಶಗಳಾಗಿರುವ ಜೀವರನ್ನು ಮೋಹಗೊಳಿಸುವ ಶಕ್ತಿಯನ್ನು ಪ್ರಕೃತಿಗೆ ಕೊಟ್ಟು ಅದಕ್ಕೆ ತಾನೇ ಅಧಿಷ್ಠಾತೃವಾಗಿ ನಿಂತು ಈ ಸಂಸಾರವು ಮುಂದುವರಿಯುವಂತೆ ಮಾಡಿದವನು. ಜಿತೇಂದ್ರಿಯರಾಗಿ ಪ್ರಾಣಗಳನ್ನು ವಶಪಡಿಸಿಕೊಂಡಿರುವ ಯೋಗಿಗಳು ಭಕ್ತಿಯಿಂದ ಅರಳಿದ ನಿರ್ಮಲವಾದ ಹೃದಯದಲ್ಲಿ ಯಾವನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೋ ಅಂತಹ ಸಾಕ್ಷಾತ್ ಪರಮಾತ್ಮನೇ ಈತನು. ವಾಸ್ತವವಾಗಿ ಪ್ರಕೃತಿಯನ್ನು ಪೂರ್ಣವಾಗಿ ಶುದ್ಧಗೊಳಿಸಿ ಜೀವರನ್ನು ಶುದ್ಧ ಸತ್ವರನ್ನಾಗಿ ಮಾಡುವುದು ಈತನಲ್ಲಿ ಇಡುವ ಭಕ್ತಿಯೇ. ಓ ಸಖಿ, ರಹಸ್ಯಾರ್ಥಗಳನ್ನು ಹೊರಗೆಡಹುವ ಜ್ಞಾನಿಶ್ರೇಷ್ಠರು ವೇದಗಳ ಮೂಲಕವೂ ಇತರ ರಹಸ್ಯ ಗ್ರಂಥಗಳ ಮೂಲಕವೂ ಗಾನ ಮಾಡಿರುವುದು ಈತನ ಮಹಿಮೆಗಳನ್ನೇ. ಏಕೈಕ ಪರಮೇಶ್ವರನಾಗಿ ತನ್ನ ಲೀಲಾಮಾತ್ರದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಡೆಸುತ್ತಿದ್ದರು. ಅವುಗಳ ಲೇಪವು ಕಿಂಚಿತ್ತೂ ಇಲ್ಲದೆ ಶುದ್ಧವಾಗಿ ಬೆಳಗುತ್ತಿರುವ ಪ್ರಭುವು ಈತನೇ. ಯಾವಾಗ ಪ್ರಜೆಗಳಿಗೆ ರಕ್ಷಣೆಯನ್ನು ಸುಖ ಶಾಂತಿಗಳನ್ನು ಕೊಡಬೇಕಾದ ರಾಜರೇ ತಾಮಸ ಬುದ್ಧಿಯುಳ್ಳವರಾಗಿ ಅಧರ್ಮದಿಂದ ಜೀವಿಸತೊಡಗುವರೋ ಆಗ ಈತನೇ ಜಗತ್ತಿನ ಕ್ಷೇಮಕ್ಕಾಗಿ ಸತ್ವಗುಣವನ್ನು ಸ್ವೀಕರಿಸಿ ಐಶ್ವರ್ಯ, ಸತ್ಯ, ಋತ, ದಯೆ ಮತ್ತು ಯಶಸ್ಸುಗಳನ್ನು ದಯಪಾಲಿಸಲು ಯುಗ ಯುಗಗಳಲ್ಲೂ ಅನೇಕ ಅವತಾರಗಳನ್ನು ಮಾಡುವನು. ಎಷ್ಟು ಶ್ಲಾಘ್ಯವಾಗಿದೆ ಈ ಯದುವಂಶ! ಶ್ರೀಯಃಪತಿಯಾದ ಪುರುಷೋತ್ತಮನೇ ಈ ವಂಶದಲ್ಲಿ ಅವತರಿಸಿ ಇದಕ್ಕೆ ಗೌರವ ತಂದನಲ್ಲವೇ? ಹಾಗೆಯೇ ಈ ಮಧುರಾಮಂಡಲವು ಎಷ್ಟು ಪವಿತ್ರವಾದುದು! ತನ್ನ ಬಾಲ್ಯದಲ್ಲಿ ಭಗವಂತನು ಸಂಚಾರ ಮಾಡುತ್ತಾ ಅಲಂಕರಿಸಿದ ಭೂಮಿಯು ಇದಲ್ಲವೇ? ಎಂತಹ ಆಶ್ಚರ್ಯ! ಈ ದ್ವಾರಕಾನಗರಿಯು ತನ್ನ ಕೀರ್ತಿಯಿಂದ ಸ್ವರ್ಗದ ಯಶಸ್ಸನ್ನು ಮೀರಿಸಿ ಭೂಲೋಕಕ್ಕೆ ಪುಣ್ಯವಾದ ಕೀರ್ತಿಯನ್ನು ತಂದುಕೊಟ್ಟಿದೆಯಲ್ಲ. ಈ ನಗರದ ಪ್ರಜೆಗಳೆಲ್ಲರೂ ಈತನ ಅನುಗ್ರಹ ಪೂರ್ಣವಾದ ಮಂದಹಾಸದಿಂದ ಕೂಡಿದ ಕೃಪಾದೃಷ್ಟಿಗೆ ಪಾತ್ರರಾಗಿ ಈ ಪ್ರಭುವನ್ನು ಸದಾ ಕಣ್ಣಾರೆ ನೋಡುತ್ತಾ ಧನ್ಯರಾಗುತ್ತಿರುವರಲ್ಲವೇ? ಗೆಳತಿಯೇ, ಈತನ ಕೈ ಹಿಡಿದ ನಾರೀಮಣಿಯರು ಎಷ್ಟೆಷ್ಟು ಜನ್ಮಗಳಲ್ಲಿ ವ್ರತ, ಸ್ನಾನ, ಹೋಮಗಳನ್ನು ಆಚರಿಸಿ ಭಗವಂತನನ್ನು ಪೂಜಿಸಿ ಮೆಚ್ಚಿಸಿರಬೇಕು. ಅದಕ್ಕೆ ಗೋಕುಲದ ಹೆಂಗಸರು ಈತನ ಅಧರಾಮೃತವನ್ನು ಪಾನ ಮಾಡುತ್ತಾ ಈತನ ಸ್ಮರಣ ಮಾತ್ರದಿಂದಲೇ ಆನಂದದ ಮೂರ್ಛೆಯನ್ನು ಅನುಭವಿಸುತ್ತಾರೆ. ಮಹಾಪರಾಕ್ರಮಿಗಳಾದ ಶಿಶುಪಾಲನೆ ಮುಂತಾದವರನ್ನು ನಿಗ್ರಹಿಸಿ ಸ್ವಯಂವರದಲ್ಲಿ ವೀರ್ಯ ಶುಲ್ಕವಾಗಿ ಸ್ವೀಕರಿಸಿರುವ ಯಾವ ರುಕ್ಮಿಣಿ, ಜಾಂಬವತಿ, ಮಿತ್ರವಿಂದೆಯರೇ ಮುಂತಾದ ಪ್ರದ್ಯುಮ್ನ, ಸಾಂಬ, ಅಂಬ ಮುಂತಾದವರ ವೀರಮಾತೆಯರಾದ ರಾಣಿಯರುಂಟೋ, ನರಕಾಸುರನನ್ನು ಸಂಹರಿಸಿ ಸೆರೆಯಿಂದ ಬಿಡಿಸಿ ಸ್ವೀಕರಿಸಿರುವ ಯಾವ ಸಾವಿರಾರು ಮಂದಿ ಸ್ತ್ರೀಯರುಂಟೋ, ಅವರೆಲ್ಲರೂ ಈ ಜಗತ್ತಿನ ಸ್ತ್ರೀ ಜಾತಿಗೆ ಪಾವಿತ್ರ್ಯವನ್ನು ಪ್ರಕಾಶವನ್ನು ತಂದುಕೊಟ್ಟರಲ್ಲವೇ? ಪುಂಡರೀಕಾಕ್ಷನಿಂದ ತಮಗೆ ಬೇಕು ಬೇಕಾದ ಪ್ರಿಯ ವಸ್ತುಗಳನ್ನು ಪಡೆಯುತ್ತಾ ಅವನನ್ನು ತಮ್ಮ ಅರಮನೆಗಳಲ್ಲೇ ಸದಾ ಹೊಂದಿರುವ ಭಾಗ್ಯವತಿಯರು ಅವರು. ಭಗವಂತನಾದ ಶ್ರೀಕೃಷ್ಣನು ಹೀಗೆಲ್ಲ ಮಾತನಾಡಿಕೊಳ್ಳುತ್ತಿದ್ದ ಹಸ್ತಿನಾವತಿಯ ರಮಣೀಯರನ್ನು ಮಂದಹಾಸದಿಂದಲೂ ಪ್ರೇಮಪೂರ್ಣವಾದ ದೃಷ್ಟಿಯಿಂದಲೂ ಅಭಿನಂದಿಸುತ್ತಾ ಅಲ್ಲಿಂದ ಹೊರಟು ಬಂದನು.
ಅಜಾತ ಶತ್ರುವು ಶ್ರೀ ಭಗವಂತನ ರಕ್ಷಣೆಗೆಂದು ಆನೆ, ಕುದುರೆ, ರಥ ಮತ್ತು ಕಾಲಾಳುಗಳಿಂದ ಕೂಡಿದ ಸೇನೆಯನ್ನು ಕಳುಹಿಸಿಕೊಟ್ಟನು. ಮಾರ್ಗದಲ್ಲಿ ಯಾರಾದರೂ ಶತ್ರುಗಳು ಈತನ ಮೇಲೆ ಆಕ್ರಮಣ ಮಾಡಬಹುದೆಂದು ತನ್ನ ಅತಿ ಸ್ನೇಹದಿಂದ ಶಂಕಿಸುತ್ತಾ ಅವನು ಹಾಗೆ ಮಾಡಿದನು. ಪರಮ ಪ್ರೇಮವಶರಾಗಿ ಆತನ ಅಗಲಿಕೆಯಿಂದ ಕಳವಳಪಡುತ್ತಾ ಬಹುದೂರದವರೆಗೆ ತನ್ನನ್ನೇ ಅನುಸರಿಸಿ ಬಂದ ಕುರುವಂಶದ ಮಹಾಪುರುಷರನ್ನು ಶ್ರೀಕೃಷ್ಣ ಪರಮಾತ್ಮನು ತುಂಬ ಆಗ್ರಹದಿಂದ ಹಿಂದಿರುಗಿಸಿ ಸಾತ್ಯಕಿ, ಉದ್ಧವರೇ ಮುಂತಾದ ಗೆಳೆಯರೊಡನೆ ದ್ವಾರಕೆಗೆ ಪ್ರಯಾಣ ಬೆಳೆಸಿದನು. ಶೌನಕರೇ, ಕುರುಜಾಂಗಲ, ಪಾಂಚಾಲ, ಶೂರಸೇನ ದೇಶ ಮತ್ತು ಯಮುನೆಗಳ ದಡದಲ್ಲಿರುವ ಜಾಗಗಳನ್ನು ದಾಟಿ ಮಹಾಪ್ರಭುವು ಸೌವೀರ ಮತ್ತು ಅಭೀರ ದೇಶಗಳ ಪಶ್ಚಿಮದಲ್ಲಿರುವ ಅನರ್ಥ ದೇಶಕ್ಕೆ ದಯಮಾಡಿಸಿದನು. ಆ ವೇಳೆಗಾಗಲೇ ಬಹಳ ದೂರ ಪ್ರಯಾಣ ಮಾಡಿದ್ದರಿಂದ ಆತನ ರಥದ ಕುದುರೆಗಳು ಬಳಲಿದ್ದವು. ಮಾರ್ಗ ಮಧ್ಯದಲ್ಲಿ ಜನರು ಆತನಿಗೆ ಕಾಣಿಕೆ ಮುಂತಾದವುಗಳನ್ನು ತಂದೊಪ್ಪಿಸಿ ಗೌರವ ಸಲ್ಲಿಸುತ್ತಿದ್ದರು. ಸಾಯಂಕಾಲವಾಗುತ್ತಲೇ ಸ್ವಾಮಿಯು ರಥದಿಂದ ಕೆಳಗಿಳಿದು ಸಂಧ್ಯಾವಂದನೆಯನ್ನು ಮಾಡಿದನು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪ್ರಥಮ ಸ್ಕಂದದ ಹತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.